ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿಯೇ ಶರಣಮಯ್ಯಪ್ಪ. ಶಬರಿಮಲೆ ಯಾತ್ರೆಗೆ ಹೋಗುವ ಕೊನೆಯ ದಿನ ಸ್ವಾಮಿಗೆ ಬಾಳೆದಿಂಡಿನಿಂದ ಮಂಟಪವನ್ನು ರೆಡಿ ಮಾಡ್ತಾಯಿದ್ದೀವಿ. ಇದನ್ನು ಗುರುಸ್ವಾಮಿಗಳು ಮುತುವರ್ಜಿ ವಹಿಸಿ ಮಂಟಪವನ್ನು ರೆಡಿ ಮಾಡ್ತಾಯಿದ್ದೀವಿ. ಇನ್ನು ಉಳಿದಂಥ ಸ್ವಾಮಿಗಳು ಅವರಿಗೆ ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ದಾರೆ. ಸುಮಾರು ಇಪ್ಪತ್ತೊಂದು ಜನ ಸ್ವಾಮಿಗಳು ನಾವು ಶಬರಿಮಲೆ ಯಾತ್ರೆಗೆ ಹೊರಟಿದ್ದೀವಿ. ಎಲ್ಲರೂ ಸ್ವಾಮಿಗಳಿಗೆ ಒಳ್ಳೆಯದಾಗ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಈ ಮುಖಾಂತರ ಕೇಳ್ಕೊತೀನಿ. ನೋಡಿ, ಮಂಟಪ ಹದಿನೆಂಟು ಮೆಟ್ಟಿಲು ಮತ್ತು ಅದರಿಂದ ಮುಂದೆ ಪ್ರತಿಷ್ಠಾಪನೆ ಮಾಡಿರೋದು ಗಡ್ಗಂಬ ಎಷ್ಟು ನೀಟಾಗಿ ಮೂಡಿ ಬಂದೈತೆ ಅಂತ ನೋಡಿ. ಹೂವಿನ ಅಲಂಕಾರ ಎಲ್ಲ ಮುಗಿದ ಮೇಲೆ ಸ್ವಾಮಿ ಎಷ್ಟು ನೀಟಾಗಿ ವಿಜೃಂಭಣೆಯಿಂದ ಕಾಣ್ತಾ ಇದೆ ಅಂತ. ಹದಿನೆಂಟು ಮೆಟ್ಟಿಲು ಎಷ್ಟು ನೀಟಾಗಿ ಹೂವಿನ ಅಲಂಕಾರ ಎಲ್ಲ ಮಾಡಿದ್ದಾರೆ. ಮತ್ತು ನಮ್ಮ ಗುರುಸ್ವಾಮಿಗಳು ಇದನ್ನು ಮುತುವರ್ಜಿ ವಹಿಸಿ ತುಂಬ ಅಚ್ಚುಕಟ್ಟಾಗಿ ಸ್ವಾಮಿಗಳು ಮಾಡಿದ್ದಾರೆ. ಆಮೇಲೆ ಉಳಿದಂಥ ಸ್ವಾಮಿಗಳು ಎಲ್ಲರೂ ಅವರಿಗೆ ಸಪೋರ್ಟ್ ಮಾಡಿದ್ದಾರೆ. ಸುಮಾರು ನಾವು ಇಪ್ಪತ್ತೊಂದು ಜನ ಸ್ವಾಮಿಗಳು ಯಾತ್ರೆಗೆ ಹೊರಟಿದ್ದೇವೆ. ಅದರಲ್ಲಿ ಗುರುಸ್ವಾಮಿಗಳು ತುಂಬ ಮುತುವರ್ಜಿ ವಹಿಸಿ ಎಲ್ಲದನ್ನು ಅವರ ವಹಿಸಿಕೊಂಡು ಎಲ್ಲದನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಮತ್ತು ಸ್ವಾಮಿಗಳು ಎಲ್ಲರಿಗೂ ಒಳ್ಳೆಯದಾಗಿರೋದ್ರಿಂದ ಸುಮಾರು ಹನ್ನೆರಡು ಸಲ ಹೋಗಿದ್ದಾರೆ. ನೋಡಿ, ತುಪ್ಪನ ಕಾಯಿಸ್ತಾ ಇದ್ದೀವಿ, ತುಪ್ಪದ ಕಾಯಿಗೆ ತುಪ್ಪ ತುಂಬಲಿಕ್ಕೆ. ನೋಡಿ, ಫೈನಲ್ಲಾಗಿ ನಾನು ಇರುಮುಡಿ ಕಟ್ಟಿಸ್ಕೊಳ್ಳೋಕ್ಕೆ ಅಂತ ಕೂತ್ಕೋತಾ ಇದ್ದೀನಿ. ಗುರುಸ್ವಾಮಿಗಳು ತುಪ್ಪನು ಮತ್ತು ಕಾಯಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಮತ್ತು ನಮ್ಮ ಗುರುಸ್ವಾಮಿಗಳು ಎಲ್ಲನೂ ರೆಡಿ ಮಾಡ್ಕೊಂಡು ಕೊನೆಯದಾಗಿ ನಾನು ಸುಮಾರು ಮೂರು ಗಂಟೆ ನಾಲ್ಕು ಗಂಟೆ ಜಾವದ ಆಯಿತು. ಮಿಕ್ಕಿದಂಥ ಸ್ವಾಮಿಗಳು ಎಲ್ಲರದ್ದು ಮುಗಿದು ನಂದು ನೋಡಿ ಇವಾಗ ತುಪ್ಪನ ತಗೊಂಡು ಕಾಯಿಗೆ ತುಂಬ್ತಾ ಇದ್ದೀವಿ. ಭಗವಂತನ ಇಚ್ಛೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಈ ಮುಖಾಂತರ ಕೇಳ್ಕೊತೀವಿ. ಎಲ್ಲರೂ ಅವ್ರು ಅಂದ್ಕಂದ್ರೆ ಅಂಥದ್ದು ಎಲ್ಲರಿಗೂ ಸಕ್ಸಸ್ ಆಗಿದೆ. ಅದಕ್ಕೆ ಸುಮಾರು ವರ್ಷದಿಂದ ನಾವು ಯಾತ್ರೆ ಮಾಡ್ತಾಯಿದ್ವಿ. ಇನ್ನು ಉಳಿದಂಥ ಸ್ವಾಮಿಗಳು ಎಲ್ಲರೂ ಜೀವನದಲ್ಲಿ ಯಾರ್ಯಾರು ಹೋಗಿಲ್ಲ ಶಬರಿಮಲೆ ಯಾತ್ರೆಗೆ, ಜೀವನದಲ್ಲಿ ಒಂದು ಸಲನಾದರೂ ಶಬರಿಮಲೆ ಯಾತ್ರೆನ ಮಾಡಿ ಅಂತ ಈ ಮುಖಾಂತರ ಕೇಳ್ಕೊತೀನಿ. ಮುಂದೆ ಸನ್ನಿಧಾನಕ್ಕೆ ಹೋದಂಥ ಎಲ್ಲ ವೀಡಿಯೋನು ನಿಮ್ಮ ಹತ್ರ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ಹೋದಂಥ ತುಪ್ಪದ ಕಾಯಿ ಹೇಗಿತ್ತು, ಹೇಗಾಯಿತು ಅಂತ ಎಲ್ಲನೂ ನಿಮ್ಮ ಹತ್ರ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ಎಲ್ಲರಿಗೂ ಸಪೋರ್ಟ್ ಮಾಡಿ. ಮುಂದೆ ಇನ್ನೂ ಎರಡು ಥರ ಎರಡು ಮೂರು ವೀಡಿಯೋ ಮಾಡಿ ಹಾಕ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸ್ವಾಮಿಯೇ ಶರಣಮಯ್ಯಪ್ಪ.